ಜಿಲ್ಲಾಡಳಿತ ಸ್ವೀಪ್ ಸಮಿತಿ ವತಿಯಿಂದ ಮೈಸೂರು ಜಿಲ್ಲೆಯ ತೊಣುಚಿಕೊಪ್ಪದಲ್ಲಿಂದು ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಳೆದ ಬಾರಿ ಕಡಿಮೆ ಮತದಾನ ಪ್ರದೇಶವಾಗಿರುವ ತೊಣುಚಿಕೊಪ್ಪಲಿನಲ್ಲಿ ಈ ಬಾರಿ ನೂರರಷ್ಟು ಮತದಾನವಾಗಬೇಕೆಂಬ ಉದ್ದೇಶದಿಂದ ಸ್ವಯಂ ಸೇವಾ ಸಂಘಗಳು ಜಾಥಾ ನಡೆಸಿ ತಪ್ಪದೇ ಮತದಾನ ಮಾಡುವಂತೆ ಮತದಾರರಲ್ಲಿ ಅರಿವು ಮೂಡಿಸಿದರು ಅದಕ್ಕೆ ನಾವು ಬಳಿಕ ದೂರದರ್ಶನದೊಂದಿಗೆ ಸ್ಥಳೀಯ ಡಾಕ್ಟರ್ ಯೋಗೇಶ್ ಮುಂದಿನ ಐದು ವರ್ಷಗಳ ಮುನ್ನೋಟ ನಮ್ಮ ಕೈಯಲ್ಲಿದೆ ಹೀಗಾಗಿ ತಪ್ಪದೇ ಮತದಾನ ಮಾಡಿ ಉತ್ತಮ ನಾಯಕನನ್ನು ಆಯ್ಕೆ ಮಾಡಬೇಕು ಎಂದರು ಹಾಗೆ ನಮ್ಮ ಮೈಸೂರು ನಗರ ಪಾಲಿಕೆಯ ಚೀಫ್ ನೋಡಲ್ ಅಧಿಕಾರಿ ರೇತಾ ಅವರು ಅವರು ಸಹಾಯಕ ಆಯುಕ್ತರಿದ್ದಾರೆ ಅವರು ಮತ್ತೆ ನಮ್ಮ ಮೂ ನಾಲ್ಕೈದು ಸಂಘ ಸಂಸ್ಥೆಗಳು ರಾಮಕೃಷ್ಣನಗರ ಸ್ಪೋರ್ಟ್ಸ್ ಕ್ಲಬ್ ರಾಮಕೃಷ್ಣನಗರ ಮಹಿಳಾ ಸಮಾಜ ಆಮೇಲೆ ವಿವೇಕಾನಂದ ಟ್ರಸ್ಟು ಮತ್ತೆ ನಮ್ಮ ಪೌರಕಾರ್ಮಿಕರು ಮತ್ತೆ ನಮ್ಮ ಸಿಬ್ಬಂದಿಗಳು ಮತ್ತೆ ಇನ್ನೊಂದು ಸ್ಪೆಷಲ್ ಏನಂದ್ರೆ ನಮ್ಮ ಎಲೆಕ್ಷನ್ ದಿನ ಮಾತ್ರ ಕರೆತು ನಮ್ಮ ಬಿ ಒಗಳು ಈಗ ಅವರೆಲ್ಲ ನಮ್ಮ ಇಡೀ ವಲಯ ಕೃತಿ ಮೂರು ಹತ್ತು ಎಲ್ಲ ಬಿ ಎಲ್ ಒಗಳು ನಮ್ಮೊಂದಿಗಿದ್ದಾರೆ ಮತದಾನ ನಮ್ಮೆಲ್ಲರ ಹಕ್ಕು ಮಹಾನಗರ ಪಾಲಿಕೆ ಸಹಾಯಕ ಆಯುಕ್ತ ಸತ್ಯಮೂರ್ತಿ ಟಿ ಎಸ್ ಮತದಾನ ನಮ್ಮೆಲ್ಲರ ಹಕ್ಕು ಹಾಗೂ ಕರ್ತವ್ಯವಾಗಿದೆ ಎಂದು ತಿಳಿಸಿದರು ಭವಿಷ್ಯವನ್ನ ನಮ್ಮ ಕೈಲಿ ನಾವು ಬರೀಬೇಕಾಗಿದೆ ಯಾರು ಮತದಾನ ಮಾಡಲ್ವೋ ಅವರಿಗೆ ಬೇರೆ ಸರ್ಕಾರದಿಂದ ಸವಲತ್ತು ಕೇಳೋದಾಗಲಿ ಪ್ರತಿನಿಧಿಗಳ ಸವಲತ್ತು ಕೇಳೋದಾಗಲಿ ಹಕ್ಕಿರಲ್ಲ ಅಂತ ನನ್ನ ಭಾವನೆ ಅದೊಂದು ಸೈದ್ಧಾಂತಿಕ ಭಾವನೆ ಅದೇನು ಕಂಪಲ್ಸರಿ ಅಲ್ಲ ಯಾಕೆಂತಂದ್ರೆ ನೀವು ನಿಮ್ಮ ನಾಯಕನನ್ನು ನಿಮ್ಮ ನಾಯಕನ ನೀವು ಆರಿಸಿಲ್ಲ ಅಂದರೆ ನಿಮಗೆ ಕೇಳಲಿಕ್ಕೆ ಸೈದ್ಧಾಂತಿಕವಾಗಿ ಮಾರಲ್ ರೈಟ್ಸ್ ಇರೋಲ್ಲ ಹಾಗಾಗಿ ದಯವಿಟ್ಟು ಎಲ್ಲರೂ ಮತದಾನ ಮಾಡಿ ನಿಮ್ಗೆ ಇಷ್ಟ ಬಂದವರಿಗೆ ಮತದಾನ ಮಾಡಿ ಅತ್ಯಂತ ಕಡಿಮೆ ಸ್ವೀಪ್ ಸಮಿತಿಯ ಉಸ್ತುವಾರಿ ಅಧಿಕಾರಿ ರೇಖಾ ಜೈಶೆಟ್ಟಿ ಮತದಾನ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಉತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಗೊಳಿಸಬೇಕು ಎಂದರು ಈ ಜಾತದ ಉದ್ದೇಶ ಇಷ್ಟೇ ಯಾವ ಪ್ರದೇಶದಲ್ಲಿ ಕಡಿಮೆ ಮತದಾನ ಆಗಿದೆ ಆ ಪ್ರದೇಶದಲ್ಲಿ ಜನರಿಗೆ ಅವೇರ್ನೆಸ್ ಕೊಡುವಂಥದ್ದು ಮುಖ್ಯ ಉದ್ದೇಶವಾಗಿರುತ್ತದೆ ಪ್ರತಿಯೊಬ್ಬರು ಏಪ್ರಿಲ್ ಇಪ್ಪತ್ತಾರರಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು